Dear students, I am Maruti Mang, Assistant Professor, SS Arts College and TP Science Institute, Sankeshwar. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ಪವಿತ್ರ ಸಂಸ್ಕಾರ ವಿಧಿಯಾಗಿ ಹಿಂದೂ ವಿವಾಹದ ಕುರಿತು ವಿವರಿಸ್ತಾ ಇದ್ದೀನಿ. So in India, marriages are particularly big events. ನಮ್ಮ ಭಾರತದಲ್ಲಿ ತಮಗೆಲ್ರಿಗೂ ಗೊತ್ತಿರೋ ತರ ಮದ್ವೆ ಅಂತಂದ್ರ ಒಂದು ಹಬ್ಬ ಇದ್ದಂಗೆ. So Hindu marriage is an ancient tradition that has prevailed from the Vedic period to the modern world with the different modifications that have occurred until now. So there are 16 sacraments in Hinduism, in which marriage is one of the most important sacraments. So it is a sacred tie that can't be broken. So it is a bond which continues after rebirth and death. So marriage is one of the important sacrament among 16 sacraments of Hindu marriage, Hinduism. ನಮ್ಮ ಹಿಂದೂ ಧರ್ಮದಲ್ಲಿ ಮುಖ್ಯವಾಗಿ 16 ಸಂಸ್ಕಾರಗಳು ಬರ್ತವೆ. ಆ 16 ಸಂಸ್ಕಾರಗಳಲ್ಲಿ ಈ ಹಿಂದೂ ವಿವಾಹ ಅನ್ನುವಂಥದ್ದು ಕೂಡ ಒಂದು ಪವಿತ್ರವಾದ ಸಂಸ್ಕಾರ. ಸೊ ಯಾಕೆ ಇದನ್ನ ನಾವು ಪವಿತ್ರವಾದ ಸಂಸ್ಕಾರ ಅಂತ ಕರಿತೀವಿ? ಏನ್ ಕಾರಣ ಇರಬಹುದು? ಯಾಕೆ ಇದಕ್ಕೆ ಒಂದು ಧಾರ್ಮಿಕ ಸಂಸ್ಕಾರ ವಿಧಿ ಅಂತ ಕರಿತೀವಿ? ಸೊ ಏನೇನನ್ನ ನಾವು ಯಾವ ರೀತಿಯಾಗಿ ಈ ವಿವಾಹಕ್ಕೆ ನಾವು ಮಹತ್ವವನ್ನು ಕೊಡ್ತಾ ಇದ್ದೀವಿ? ಸೊ ಅದನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. So according to Veda, a man is incomplete until he gets married and meets his partner. So ಈ ವೇದಗಳ ಪ್ರಕಾರ ವಿವಾಹ ಆಗದೆ ಇದ್ದಪ್ಪ ಅಂತಂದ್ರೆ ಅವನು ಅಪರಿಪೂರ್ಣ. ಒಬ್ಬ ಸಂಗಾತಿಯನ್ನ ಹೊಂದದೇ ಇರುವಂತ ವ್ಯಕ್ತಿ, ಆತ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವನು ಅಪರಿಪೂರ್ಣ ಅನ್ನುವಂಥದ್ದನ್ನ ವೇದ ಹೇಳ್ತದ. ಸೊ ನಾವು ಹಿಂದೂ ವಿವಾಹ ಒಂದು ಪವಿತ್ರ ಸಂಸ್ಕಾರ ವಿಧಿಯಾಗಿ ಅದನ್ನ ನೋಡೋಕ್ಕಿಂತ ಮುಂಚೆ ಸೊ ವಿವಾಹದ ಅರ್ಥ ಮತ್ತು ವ್ಯಾಖ್ಯೆಯನ್ನ ನೋಡೋಣ. So the word marriage has been defined as follows. So marriage is a legal union of man and woman as husband and wife. So it is a legal union of man and woman as husband and wife. ಇದೊಂದು ಶಾಸನ ಸಮ್ಮತ ಬಂಧ ಇದ್ದ ಹಾಗೆ, ಸ್ತ್ರೀ ಮತ್ತು ಪುರುಷರಿಂದ ಕೂಡಿರುವಂತಹ ಒಂದು ಶಾಸನ ಸಮ್ಮತ ಸಂಬಂಧ ಅಂತ ಹೇಳ್ಬೋದು. So the act and ceremonies on uniting them a wedding. So ಇದು ಸ್ತ್ರೀ ಪುರುಷರನ್ನ ಅಥವಾ ಇಬ್ಬರು ಸಂಗಾತಿಗಳನ್ನ ಪರಸ್ಪರ ಒಟ್ಟುಗೂಡಿಸುವಂತ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. So according to R N Sharma, ಏನ್ ಆರ್ ಎನ್ ಶರ್ಮಾ ಅವರು ಯಾವ ರೀತಿ ಡಿಫೈನ್ ಮಾಡ್ತಾರೆ ಅಂತಂದ್ರೆ, according to R N Sharma, a Hindu marriage is a religious sacrament in which a man and woman are bound in a permanent relationship for the physical, social and spiritual purposes of dharma, procreation and sexual pleasure. So ಇಲ್ಲಿ ಆರ್ ಎನ್ ಶರ್ಮಾ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಇದೊಂದು ಧಾರ್ಮಿಕ ಸಂಸ್ಕಾರ ವಿಧಿ. ಈ ಸಂಸ್ಕಾರ ವಿಧಿಯ ಮೂಲಕ ಒಬ್ಬ ಪುರುಷ ಮತ್ತು ಮಹಿಳೆ ಒಂದು ಶಾಶ್ವತವಾದ ಸಂಬಂಧವನ್ನ ಹೊಂದುವಂತದ್ದು. ಸೊ ಅಲ್ಲಿ ಈ ಶಾಶ್ವತವಾದ ಬಂಧನಕ್ಕೆ ಮುಖ್ಯ ಉದ್ದೇಶಗಳೇನಪ್ಪಾ ಅಂತಂದ್ರ, ಈ ಭೌತಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಉದ್ದೇಶಗಳನ್ನ ಈಡೇರಿಸಿಕೊಳ್ಳುವ ಸಲುವಾಗಿ ಸ್ತ್ರೀ ಪುರುಷರು ಈ ಸಂಬಂಧವನ್ನ ಒಪ್ಕೊಳ್ತಾರೆ. ಈ ಸಂಬಂಧದ ಮೂಲಕ ಆ ಬೇಡಿಕೆಯನ್ನ ಈಡೇರಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾರೆ. ಇಲ್ಲಿ ಉದ್ದೇಶ ಈ ಧರ್ಮ ಅನ್ನುವಂಥದ್ದನ್ನ ನಾವು ಆಚರಣೆ ಮಾಡ್ಲಿಕ್ಕೆ ನಾವು ವಿವಾಹಿತರಾಗಬೇಕು ಅಥವಾ ಮಕ್ಕಳನ್ನ ಪಡಿಲಿಕ್ಕೆ ಪಡೆಯುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ವಿವಾಹ ಆಗಬೇಕು, ಅಥವಾ ನಮ್ಮ ಈ ಲೈಂಗಿಕ ತೃಪ್ತಿಯನ್ನ ಈಡೇರಿಸಿಕೊಳ್ಳಿಕ್ಕೆ ವಿವಾಹ ಅನ್ನುವಂತ ಸಂಸ್ಥೆ ನಮಗೆ ಬೇಕೇ ಬೇಕು. ಸೊ ಹಾಗಾಗಿ ಆರ್ ಎನ್ ಶರ್ಮಾ ಅವರು ಹಿಂದೂ ವಿವಾಹವನ್ನ ಈ ರೀತಿಯಾಗಿ ವ್ಯಾಖ್ಯಾನಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. Sacramental nature of Hindu marriage, Hindu ವಿವಾಹದ ಪವಿತ್ರತೆಯ ಸ್ವರೂಪ. ಸೊ ಇಲ್ಲಿ ನೋಡಿ, so Hindu marriage is considered as one of the most important sacraments. So it is a religious and holy union of the bride and bridegroom, so which is necessary to be performed by religious ceremonies and rites. According to the Manu, wife is the Ardhangini, half of man, and man is not complete until he marries. In Hinduism, marriage is considered as sacrament, not just a social contract or a legal agreement. So it is one of the 16 samskaras that mark important stages in a Hindu's life. So ಇದೊಂದು 16 ಸಂಸ್ಕಾರಗಳಲ್ಲಿ ಪ್ರಮುಖವಾದಂತ ಸಂಸ್ಕಾರ. ಆಮೇಲೆ ಈ ಹಿಂದೂ ವಿವಾಹದಲ್ಲಿ ಇದನ್ನು ಯಾವ ರೀತಿ ಒಂದು ಪವಿತ್ರ ಸಂಸ್ಕಾರ ಅಂತಾನೆ ನಾವು ಪರಿಗಣಿಸ್ತಾ ಇದ್ದೀವಿ.
ಆಮೇಲೆ ಇಲ್ಲಿ ವಧು ಮತ್ತು ವರರು ಇಬ್ಬರು ಸೇರಿ ಒಂದಿಷ್ಟು ಧಾರ್ಮಿಕ ಆಚರಣೆಗಳನ್ನ, ವಿಧಿವಿಧಾನಗಳನ್ನ ನೆರವೇರಿಸೋದ್ರ ಮೂಲಕ ಈ ವಿವಾಹ ಅನ್ನುವಂತ ಬಂಧನಕ್ಕೆ ಒಳಪಡ್ತಾರೆ. ಸೊ ಇಲ್ಲಿ ಮನು ಕೂಡ ಹೇಳ್ತಾನೆ, according to Manu, wife is the ಅರ್ಧಾಂಗಿನಿ. ಹೆಂಡತಿ ಅಂದ್ರೆ ಏನಪ್ಪಾ ಅಂತಂದ್ರೆ ಅವಳು ಅರ್ಧಾಂಗಿನಿ. ಮನುಷ್ಯನಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂತ ಒಬ್ಬ ಸಂಗಾತಿ ಅಂತ ಹೇಳ್ಬೋದು. ಅದು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು. And man is not complete until he marries. ಹೇಳಿನಲ್ಲ ಇವಾಗ, ಈಗಾಗಲೇ ನಾನು ಹೇಳಿರೋ ಹಾಗೆ ಮನುಷ್ಯ ವಿವಾಹ ಆಗದೆ ಇದ್ದಪ್ಪ ಅಂತಂದ್ರೆ ಅವನು ಅಪರಿಪೂರ್ಣ ವ್ಯಕ್ತಿಯಾಗಿ ಉಳಿಬೇಕಾಗ್ತದ. ಹಾಗಾಗಿ ಈಗಾಗಲೇ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ವೇದಗಳ ಬರ್ತಾವೆ, ಅದೇ ರೀತಿ ಆಶ್ರಮ ವ್ಯವಸ್ಥೆ ಬರ್ತದ, ಅದೇ ರೀತಿ ಪುರುಷಾರ್ಥಗಳು ಬರ್ತಾವೆ. ಅಂದ್ರೆ ನಮ್ಮ ಭಾರತೀಯ ಸಮಾಜಕ್ಕೆ ಮುಖ್ಯ ನೆಲೆಗಳಾಗಿರುವಂತವ ಈ ವೇದಗಳು, ಉಪನಿಷತ್ತುಗಳು, ಆಮೇಲೆ ಈ ಆಶ್ರಮ ವ್ಯವಸ್ಥೆ, ಪುರುಷಾರ್ಥಗಳು, ಇವೆಲ್ಲ ಕೂಡ ನಮ್ಮ ಭಾರತೀಯ ಸಮಾಜಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವಂತ ಮುಖ್ಯ ನೆಲೆಗಳು, ಮೂಲ ನೆಲೆಗಳು ಅಂತ ಹೇಳ್ತೀವಿ. ಸೊ ಈ ಪುರುಷಾರ್ಥಗಳನ್ನ ನಾವು ಈಡೇರಿಸ್ಕೊಳ್ಬೇಕಾದ್ರೆ ನಾವು ಈ ವಿವಾಹ ಅನ್ನುವಂತ ಬಂಧನಕ್ಕೆ ಒಳಗಾಗ್ಲೇಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಏನ್ ಹೇಳ್ತೀವಲ್ಲ, ಈ ಪುರುಷಾರ್ಥಗಳ ಈಡೇರಿಕೆಗೆ ನಾವು ವಿವಾಹ ಆಗ್ಲೇಬೇಕು. ಆಮೇಲೆ ಈ ಪುರುಷಾರ್ಥಗಳನ್ನ ಈಡೇರಿಸ್ಕೊಂತ ಸಂದರ್ಭದಲ್ಲಿ ನಮ್ಮ ಜೀವನ ನಾಲ್ಕು ಹಂತಗಳಲ್ಲಿ ದಾಟ ಬರ್ತದ. ಸೊ ಅದೇ ಅವುಗಳನ್ನ ನಾವು ಆಶ್ರಮಗಳಂತ ಹೇಳ್ತೀವಿ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಈ ಆಶ್ರಮ ವ್ಯವಸ್ಥೆಯ ಹಂತಗಳ ಜೊತೆಗೆ ನಾವು ಪುರುಷಾರ್ಥಗಳನ್ನ ಈಡೇರಿಸ್ಕೊಳ್ತೀವಿ. ಬಟ್ ಇವೆಲ್ಲವುಗಳನ್ನ ಈಡೇರಿಸ್ಕೊಳ್ಬೇಕಾದ್ರೆ ನಾವು ವಿವಾಹಿತರಾಗಲೇಬೇಕು. ಸೊ ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿ ಒಂದಿಷ್ಟು ಈ ಹಿಂದೂ ವಿವಾಹದ ಪವಿತ್ರತೆಯ ಸ್ವರೂಪವನ್ನ ನೋಡುವಂತ ಸಂದರ್ಭದಲ್ಲಿ ಒಂದಿಷ್ಟು ಲಕ್ಷಣಗಳನ್ನು ನೋಡಿ, ಯಾಕೆ ನಾವು ಹಿಂದೂ ವಿವಾಹವನ್ನ ಒಂದು ಪವಿತ್ರ ಸಂಸ್ಕಾರ ವಿಧಿ ಅಂತ ನಾವು ಕರಿತೀವಿ ಅನ್ನೋದಕ್ಕ. ಸೊ ಇಲ್ಲಿ ಮುಖ್ಯವಾಗಿ ಒಂದಿಷ್ಟು ಸ್ವರೂಪಗಳನ್ನು ನೋಡ್ತೀವಿ. ಇಲ್ಲಿ ನಾನು ಬರೀ 3 ಅಂತ ಕೊಟ್ಟಿದ್ದೀನಿ, ಒಟ್ಟು 6 ನಾವಿಲ್ಲಿ ನೋಡ್ತೀವಿ. ಸೊ ಮೊದಲನೇದಾಗಿ, so Hindu marriage is a divine bond ಅಂತ ಹೇಳ್ತೀವಿ ನಾವು. ಹಿಂದೂ ವಿವಾಹ ಇದೊಂದು ದೈವಿಕ ಬಾಂಧವ್ಯ. So marriage is seen as a sacred union blessed by the gods, particularly by deities like Vishnu and Lakshmi. So ಇಲ್ಲಿ ವಿವಾಹ ಒಂದು ನಾವು ದೈವಿಕ ಬಾಂಧವ್ಯ ಅಂತಾನೆ ಹೇಳ್ತೀವಿ. ಸೊ ಇಲ್ಲಿ ನಾವು ಮುಖ್ಯವಾಗಿ ವಿವಾಹಕ್ಕೆ ಒಳ ಪಡಬೇಕಾದ್ರೆ ನಾವು ದೇವ ದೇವತೆಗಳ ಆಶೀರ್ವಾದದಿಂದ ಇದೊಂದು ಶುದ್ಧವಾದ ಬಾಂಧವ್ಯ ಅಂತ ನಾವು ಪರಿಗಣಿಸಿ ವಿವಾಹ ಅನ್ನುವಂಥ ಬಂಧನಕ್ಕೆ ಒಳಗಾಗ್ತೀವಿ. ವಿಶೇಷವಾಗಿ ಇಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯರ ಕೃಪೆ ಈ ಸಂಬಂಧಕ್ಕೆ ಅಗತ್ಯವೆಂದು ನಾವು ನಂಬ್ತೀವಿ. ನಮ್ಮ ಭಾರತೀಯ ಸಮಾಜದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ವಿವಾಹಕ್ಕೆ ಈ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯರ ಕೃಪೆ ಈ ಸಂಬಂಧಕ್ಕೆ ಅಗತ್ಯ ಅನ್ನುವಂಥ ನಂಬಿಕೆ ನಮ್ಮಲ್ಲಿರೋದ್ರಿಂದ, so it is called a divine bond. Then second one, it is a spiritual purpose. So ಇಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಉದ್ದೇಶ. So marriage is not just for companionship or procreation, but it is also considered essential for fulfilling dharma, artha and kama while moving towards moksha. So it is an eternal union, means it's valid not only in this life but in lives to come. So ಇಲ್ಲಿ ನೋಡ್ರಿ, ಈ ಹಿಂದೂ ವಿವಾಹದ ಪವಿತ್ರತೆಯ ಸ್ವರೂಪವನ್ನ ನೋಡ್ಬೇಕಾದ್ರೆ ಹಿಂದೂ ವಿವಾಹ ಒಂದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಉದ್ದೇಶವನ್ನ ಒಳಗೊಂಡಿರುವಂತದ್ದು. ವಿವಾಹ ಕೇವಲ ಈ ಕುಟುಂಬ ನಿರ್ಮಾಣಕ್ಕೆ ಮಾತ್ರ ಸೀಮಿತವಲ್ಲ, ಇದು ನಮ್ಮ ಹಿಂದೂ ಧರ್ಮದ ಮುಖ್ಯ ನೆಲೆಯಾಗಿರುವಂತ ಪುರುಷಾರ್ಥಗಳ ಈಡೇರಿಕೆಗೆ ಕೂಡ, ಸಾಧನೆಗೆ ಕೂಡ ಇದು ಸಹಾಯಕವಾಗುವಂಥದ್ದು. ಸೊ ನಾನು ಈಗಾಗಲೇ ಹೇಳಿರುವ ಹಾಗೆ ನಾಲ್ಕು ಪುರುಷಾರ್ಥಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ, ಇವುಗಳ ಸಾಧನೆಗೆ ನಾವು ವಿವಾಹ ಆಗಲೇಬೇಕು. ಸೊ ವಿವಾಹ ಆಗದೆ ಈ ನಾಲ್ಕು ಪುರುಷಾರ್ಥಗಳ ಸಾಧನೆ ಅಸಾಧ್ಯ. ಸೊ ಹಾಗಾಗಿ it is essential for fulfilling four purusharthas. They are dharma, artha, kama and moksha. The third one, so Hindu marriage is a sacred vows. ಇದೊಂದು ಪವಿತ್ರ ಪ್ರತಿಜ್ಞೆ ಇದ್ದಂತೆ. So the couple takes seven steps around the sacred fire, ಸಪ್ತಪದಿ ಅಂತ ಹೇಳ್ತೀವಿ ನಾವು. So each step symbolizing a vow to support and respect each other. So it is a holy union, means the performance of a religious ceremony is essential. ಇದೊಂದು ನಾವು ವಿವಾಹವನ್ನ ನಾವು ಪವಿತ್ರ ಪ್ರತಿಜ್ಞೆ ಅಂತ ಹೇಳ್ತೀವಿ. ದಂಪತಿಗಳು ವಿವಾಹ ಆಗುವಂತ ಸಂದರ್ಭದಲ್ಲಿ ಸೊ ಅಗ್ನಿಯ ಸುತ್ತ ಸುತ್ತುವ ವೇಳೆ 7 ಹೆಜ್ಜೆಗಳನ್ನ ಹಾಕ್ತಾರೆ. ಸೊ ಆ 7 ಹೆಜ್ಜೆಗಳನ್ನ ಪ್ರತಿಯೊಂದು ಹೆಜ್ಜೆಯು ಕೂಡ ಜೀವನ ಪರ್ಯಂತ ಪರಸ್ಪರ ಗೌರವ ಆಗಿರ್ಬೋದು ಅಥವಾ ಪ್ರೀತಿ ಆಗಿರ್ಬೋದು ಅಥವಾ ಬೆಂಬಲವನ್ನ ಪ್ರತಿನಿಧಿಸುವಂತ ಪ್ರತಿನಿಧಿಸುತ್ತವೆ. ಸೊ ಹಾಗಾಗಿ ಅವುಗಳ ನಾವು ಆ 7 ಹೆಜ್ಜೆಗಳನ್ನ ನಾವು ಸಪ್ತಪದಿ ಅಂತಾನೆ ಕರಿತೀವಿ. ಸೊ ಆ ಸಪ್ತಪದಿಗಳ ಮೂಲಕ ಇಲ್ಲಿ ಇಬ್ಬರು ಸಂಗಾತಿಗಳು ಈ ವಿವಾಹ ಬಂಧನಕ್ಕೆ ಒಳಗಾಗ್ತಾರೆ. ಸೊ ಇಲ್ಲಿ ಅವು 7 ಹೆಜ್ಜೆಗಳು ಏನೇನ್ ಹೇಳ್ತಾವಪ್ಪ ಅಂತಂದ್ರೆ, ಮೊದಲನೇ ಹೆಜ್ಜೆ ಈ ಅನ್ನದಾನ ಮತ್ತು ಆಹಾರ ಸಂಪತ್ತಿಗಾಗಿ ನಾವಿಬ್ರು ಒಟ್ಟಾಗಿ ದುಡಿಯೋಣ ಅನ್ನುವಂತ ಒಂದು ಪ್ರತಿಜ್ಞೆ ಮಾಡ್ತಾರೆ. ಆಮೇಲೆ ಎರಡನೇ ಹೆಜ್ಜೆಯಲ್ಲಿ ಮುಖ್ಯವಾಗಿ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ನಾವು ಒಟ್ಟಾಗಿ ಇರೋಣ ಅನ್ನುವಂತ ಪ್ರತಿಜ್ಞೆಯನ್ನ ಮಾಡೋದ್ರ ಮೂಲಕ ವಿವಾಹ ಬಂಧನಕ್ಕೆ ಕಾಲಿಡ್ತಾರೆ. ಆಮೇಲೆ ಮೂರನೇ ಹೆಜ್ಜೆಯಲ್ಲಿ ಮುಖ್ಯವಾಗಿ ಐಶ್ವರ್ಯ, ಧನ ಸಂಪತ್ತು ಹಾಗೂ ಸುಖ ಸಮೃದ್ಧಿಗಾಗಿ ನಾವು ಜೊತೆ ಜೊತೆಯಾಗಿ ನಿಲ್ಲೋಣ ಅನ್ನುವಂಥದ್ದನ್ನ ಇಲ್ಲಿ ಪ್ರತಿಜ್ಞೆ ಮಾಡ್ತಾರೆ. ಅದೇ ರೀತಿ ನಾಲ್ಕನೇ ಹೆಜ್ಜೆಯಲ್ಲಿ ಮುಖ್ಯವಾಗಿ ಈ ಕುಟುಂಬದ ಶ್ರೇಯಸ್ಸಿಗಾಗಿ ಮತ್ತು ಸಂತಾನಕ್ಕಾಗಿ ನಾವು ಯಾವಾಗ್ಲೂ ಒಗ್ಗಟ್ಟಾಗಿ ಬಾಳೋಣ ಅನ್ನುವಂಥದ್ದನ್ನ ಇಬ್ರು ಕೂಡ ಪ್ರತಿಜ್ಞೆ ಮಾಡ್ತಾರೆ. ಆಮೇಲೆ ಐದನೇ ಹೆಜ್ಜೆಯಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ ಮತ್ತು ಮಕ್ಕಳ ಸಂರಕ್ಷಣೆಗಾಗಿ ನಾವು ಕೂಡಿ ಇರೋಣ ಅನ್ನುವಂಥದ್ದನ್ನ ಒಂದು ಕಮಿಟ್ಮೆಂಟ್ ಅನ್ನ ಮಾಡ್ಕೋ ಹಾಗೆ ಇಲ್ಲಿ ಪ್ರತಿಜ್ಞೆ ಮಾಡ್ತಾರೆ. ಆಮೇಲೆ ಆರನೇ ಹೆಜ್ಜೆಯಲ್ಲಿ ಈ ಸೌಹಾರ್ದತೆ, ಉತ್ಸಾಹ ಆಗಿರ್ಬೋದು, ಸಮೃದ್ಧಿಗಾಗಿ ಒಟ್ಟಾಗಿ ದುಡಿಯೋಣ, ಒಟ್ಟಾಗಿ ಬಾಳೋಣ ಅನ್ನುವಂಥದ್ದನ್ನ ಪ್ರತಿಜ್ಞೆ ಮಾಡ್ತಾರೆ. ಕೊನೆಯ ಹೆಜ್ಜೆಯಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ ಮತ್ತು ಸ್ನೇಹವನ್ನೆಲ್ಲ ಜೀವನ ಪರ್ಯಂತ ಕಾಪಾಡೋಣ ಅನ್ನುವಂಥದ್ದನ್ನ ಇಲ್ಲಿ ಪ್ರತಿಜ್ಞೆ ಮಾಡೋದ್ರ ಮೂಲಕ ಅವರು 7 ಹೆಜ್ಜೆಗಳನ್ನ ಇಡ್ತಾರೆ. ಆಮೇಲೆ ನೆಕ್ಸ್ಟ್ ಒನ್ ಪರ್ಮನೆನ್ಸ್. ವಿವಾಹ ಅನ್ನೋದು ಒಂದು ಸ್ಥಿರವಾದಂತ ಬಾಂಧವ್ಯ ಅಂತಾನೆ ಹೇಳ್ಬೋದು ನಾವು. ಸೊ ಇದೊಂದು ಅಪರಿಹಾರ್ಯವಾದಂತ ಬಂಧನ. ಯಾಕಂದ್ರೆ ಹಿಂದೂ ವಿವಾಹ, Hindu marriage is mean to be unbreakable and life long. So it is emphasizing commitment and duty rather than individual desires. So Hindu ವಿವಾಹ ಅನ್ನೋದೇನೈತಿ ಜೀವನ ಪರ್ಯಂತ ಇರುವಂತ ಸಂಬಂಧ. ನಾವು ತಾತ್ಕಾಲಿಕವಾಗಿ ಈ ಸಂಬಂಧವನ್ನ ಬಳಸ್ಕೊಳ್ಳಿಕ್ಕೆ ನಮ್ಮ ಭಾರತೀಯ ಸಮಾಜದಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ. ಆಮೇಲೆ ಅಂತ ವಿವಾಹ ಪದ್ಧತಿ ನಮ್ಮ ಭಾರತೀಯ ಸಮಾಜದಲ್ಲಿ ಎಲ್ಲಿಯೂ ಕೂಡ ಕಂಡು ಬರುವುದಿಲ್ಲ. ಹಾಗಾಗಿ ಇದೊಂದು ಸ್ಥಿರವಾದಂತ ಸಂಬಂಧ, ಇದೊಂದು ಜೀವನ ಪರ್ಯಂತ ಉಳಿಯುವಂತ ಸಂಬಂಧ. ಆಮೇಲೆ ಇಲ್ಲಿ ವಿಚ್ಛೇದನಕ್ಕೆ ನಮ್ಮ ಭಾರತೀಯ ಸಮಾಜದಲ್ಲಿ ಬಹಳ ಕಡಿಮೆ ಅವಕಾಶ ಇದೆ ಅಂತ ಎಲ್ರಿಗೂ ಗೊತ್ತಿರುವಂತ ವಿಷಯ. ನಮ್ಮಲ್ಲಿ ವಿಚ್ಛೇದನಗಳು ಬಹಳ ಕಡಿಮೆ, ವಿಚ್ಛೇದನಕ್ಕೆ ನಮ್ಮಲ್ಲಿ ಅವಕಾಶ ಕಡಿಮೆ. ಆಮೇಲೆ ವಿಚ್ಛೇದನವನ್ನ ನಮ್ಮ ಭಾರತೀಯ ಸಮಾಜ, ನಮ್ಮ ಜನ ಅದನ್ನು ಒಪ್ಕೊಳ್ಳೋದಿಲ್ಲ. ಸೊ ಇದೊಂದು ದಾಂಪತ್ಯ ಧರ್ಮವನ್ನ ಅತ್ಯಂತ ಮಹತ್ವದಿಂದ ಕಾಣುವಂತ ಸಮಾಜ ಯಾವ್ದಪ್ಪ ಅಂತಂದ್ರೆ ನಮ್ಮ ಭಾರತೀಯ ಸಮಾಜ ಅಂತಾನೆ ಹೇಳ್ಬೋದು. ಆಮೇಲೆ fifth one, family and society. So ಇಲ್ಲಿ ಮುಖ್ಯವಾಗಿ ಕುಟುಂಬ ಮತ್ತು ಸಮಾಜದ ಮಹತ್ವ ಕೂಡ ವಿವಾಹಕ್ಕೆ ಇದೆ. So marriage is not just a union of two individuals but two families. So it plays a key role in preserving family lineage, traditions and cultural values. ವಿವಾಹ ಅನ್ನೋದು ಬರೀ ಕೇವಲ ಒಬ್ಬ ವ್ಯಕ್ತಿಯ ವೈಯಕ್ತಿಕ ವಿಷಯ ಅಲ್ಲ. ಸೊ ಈ ವಿವಾಹ ಇದು ಎರಡು ಕುಟುಂಬಗಳ ಸಹಭಾಗಿತ್ವವನ್ನ ಪ್ರತಿನಿಧಿಸುವಂತದ್ದು. ಅದ್ರ ಜೊತೆಗೆ ಈ ಕುಟುಂಬದಲ್ಲಿ, ಕುಟುಂಬದ ಮೂಲಕ ವಿವಾಹ ಆಗುವುದರ ಮೂಲಕ ಸಂಸ್ಕೃತಿ ಮತ್ತು ಈ ಪರಂಪರೆಯ ಒಂದು ಕುಟುಂಬದಿಂದ ಇನ್ನೊಂದು ಕುಟುಂಬಕ್ಕೆ ಸಾಗಿ ಬರುವಂತದ್ದು, ಹರಿದು ಹೋಗುವಂತ ಒಂದು ಪ್ರತೀಕ ಯಾವಪ್ಪ ಅಂತಂದ್ರೆ ಈ ವಿವಾಹ ಅಂತ ಹೇಳ್ಬೋದು ನಾವು. ಸೊ ಹಾಗಾಗಿ ಇದು ಕೌಟುಂಬಿಕ ಮತ್ತು ಸಾಮಾಜಿಕ ಮಹತ್ವವನ್ನು ಕೂಡ ವಿವಾಹ ಹೊಂದಿರೋದ್ರಿಂದ ಈ ಹಿಂದೂ ವಿವಾಹ ಒಂದು ಪವಿತ್ರ ಸಂಸ್ಕಾರ ವಿಧಿ ಅಂತ ಹೇಳ್ತೀವಿ. ಕೊನೆಯದಾಗಿ ರಿಲಿಜಿಯಸ್ ರಿಚುವಲ್ಸ್, ಧಾರ್ಮಿಕ ವಿಧಿವಿಧಾನಗಳು. The marriage ceremony involves prayers, mantras and the presence of sacred fire. It means Agni, as a witness, highlighting its spiritual nature. ಈ ವಿವಾಹ ಸಂದರ್ಭದಲ್ಲಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಮಂತ್ರ ಪಠನೆ ಅಥವಾ ಅಗ್ನಿ ಪೂಜೆ, ದೇವತಾ ಪೂಜೆ, ಅನೇಕ ಈ ಧಾರ್ಮಿಕ ಆಚರಣೆಗಳ ಮೂಲಕ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಇದು ಅನೇಕ ಈ ಮಂತ್ರಗಳ, ಅಗ್ನಿ ಪೂಜೆ, ದೇವತಾ ಪೂಜೆ ಇವೆಲ್ಲವುಗಳನ್ನ ಒಳಗೊಂಡಿರುವಂತಹ ಒಂದು ಧಾರ್ಮಿಕ ಆಚರಣೆಯನ್ನ ಇದು ಪ್ರತಿನಿಧಿಸುವಂತದ್ದು ಯಾವಪ್ಪ ಅಂತಂದ್ರೆ ನಮ್ಮ ಈ ಭಾರತೀಯ ಹಿಂದೂ ವಿವಾಹ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಇಷ್ಟೆಲ್ಲವನ್ನ ನೋಡಿದಾಗ ಯಾಕೆ ನಮ್ಮ ಹಿಂದೂ ವಿವಾಹ ಒಂದು ಪವಿತ್ರ ಸಂಸ್ಕಾರ ವಿಧಿ ಅಂತ ನಾವು ಹೇಳ್ತೀವಿ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ಸೊ ಹಾಗಾಗಿ ಈ ಹಿಂದೂ ವಿವಾಹ ಅನ್ನೋದೇನೈತಲ್ಲ, ಇದೊಂದು ಪವಿತ್ರ ಸಂಸ್ಕಾರವಾಗಿದೆ. ಇದು ಕೇವಲ ದಾಂಪತ್ಯ ಸಂಬಂಧವಲ್ಲ, ಆಧ್ಯಾತ್ಮಿಕ ಪ್ರಗತಿಗೆ ಪೂರಕವಾಗುವಂತ ಒಂದು ಶಾಶ್ವತ ಸಂಬಂಧ ಅಂತ ಹೇಳ್ಬೋದು.